ಇಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲೆಕ್ಷನ್. ಚಿತ್ರರಂಗದ ಮಾತೃ ಸಂಸ್ಥೆ ಕೆಎಫ್ಸಿಸಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಫಿಲ್ಮ್ ಚೇಂಬರ್ ಎಲೆಕ್ಷನ್ ಇಂದು ನಡೆಯುತ್ತಿದೆ. ರೇಸ್ ಕೋರ್ಸ್ ಬಳಿ ಇರುವ ಗುರುರಾಜ್ ಕಲ್ಯಾಣ ಮಂಟಪದಲ್ಲಿ ಮತದಾನ ಪ್ರಕ್ರಿಯೆ ನಡೆಯುತ್ತಿದೆ. ಘಟಾನುಘಟಿಗಳು ಈ ಎಲೆಕ್ಷನ್ನಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಚಿತ್ರರಂಗದ ಎಲ್ಲರೂ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಸಾರಾ ಗೋವಿಂದ್ ರವರ ಸಾರಥ್ಯದಲ್ಲಿ ಈ ಎಲೆಕ್ಷನ್ ನಡೆಯುತ್ತಿದ್ದು, ಸಾರಾ ಗೋವಿಂದ್ ರವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಬಹುಶಃ ಕನ್ನಡ ಚಿತ್ರರಂಗವನ್ನು ಇವತ್ತು ಉಳಿಸ್ಕೊಳ್ಳೋದ್ರಲ್ಲಿ ನಾವು ಮುಂದಾಗಬೇಕಾಗಿದೆ. ಮೂರು ಚಿತ್ರಗಳೇ ಆದರೂ ಕೂಡ ಚಿತ್ರಮಂದಿರಗಳಲ್ಲಿ ಯಾವುದೇ ಚಿತ್ರ ಆಗಲಿ ರಿಲೀಸ್ ಆಗಲಿ, ಅದಕ್ಕೆ ಹೆಚ್ಚಾಗಿ ವಿಶೇಷವಾಗಿ.
ಅಧ್ಯಕ್ಷ ಸ್ಥಾನಕ್ಕೆ ನರಸಿಂಹಲು ಎಂ ಮತ್ತು ಡಾಕ್ಟರ್ ಆರ್ ಸುಂದರರಾಜ್ ರವರ ಮಧ್ಯೆ ತೀವ್ರ ಪೈಪೋಟಿ ಕಂಡುಬರುತ್ತಿದೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಡಾಕ್ಟರ್ ಸುನಿಲ್ ಕುಮಾರ್ ಆರ್ ಎಂ ಹಾಗೂ ಪಾರ್ಥಸಾರಥಿ ಇವರ ಮಧ್ಯೆ ಪೈಪೋಟಿ ಕಂಡುಬಂದಿದೆ. ಚುನಾವಣೆ ಪ್ರಕ್ರಿಯೆಯಲ್ಲಿ ನಿರ್ಮಾಪಕ, ವಿತರಕ ಮತ್ತು ಪ್ರದರ್ಶಕ ವಲಯಗಳಿಂದ ಒಟ್ಟು ನೂರ ಇಪ್ಪತ್ತೆಂಟು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ವಾಣಿಜ್ಯ ಮಂಡಳಿಯು ಒಟ್ಟು ಸಾವಿರದ ನಾನೂರ ಒಂಬತ್ತು ಮತದಾರರಿದ್ದು, ನಿರ್ಮಾಪಕ ವಲಯದಿಂದಲೇ ಎಂಟುನೂರ ಎಂಬತ್ತೊಂಬತ್ತು ಮತಗಳಿವೆ. ಹಾಗೂ ಈ ಮತದಾನದ ಫಲಿತಾಂಶವು ಇಂದೇ ಪ್ರಕಟವಾಗುವ ಸಾಧ್ಯತೆ ಕೂಡ ಇದೆ. KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.